ಏನೋ ಚಿಕ್ಕಮಗ್ಳೂರ್ಗೆ ಹೋಗಿಲ್ವಾ? ಹೋಗ್ಬೇಕು ಅಂತ ಇದ್ದೀರಾ? ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ಆದರೂ ಹೋಗೋಕ್ಕಾಗ್ತಿಲ್ವಾ? Don't worry, ಬನ್ನಿ ಬನ್ನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಕು. ಫುಲ್ CHIKKAMAGALUR Explore ಮಾಡಿದ್ದೀನಿ. ಮನೆಯಿಂದ ಹೊರಟು ಟ್ರಿಪ್ ಎಲ್ಲ ಮುಗಿಸಿ ಎಂಜಾಯ್ ಮಾಡಿಕೊಂಡು ವಾಪಸ್ ಮನೆಗೆ ಬರೋ ತನಕ Explore ಮಾಡಿದ್ದೀನಿ. ಮಿಸ್ ಮಾಡದೆ ನೋಡಿ, ಸ್ಕಿಪ್ ಮಾಡದೆ ನೋಡಿ, ನೀವೇ ಟ್ರಿಪ್ ಹೋಗಿದ್ದೀರಾ ಅನ್ನೋ ಅಷ್ಟು ಫೀಲ್ ಕೊಡುತ್ತೆ. ಹಿಂದಿನ ಪಾರ್ಟ್ ನೋಡಿದ್ರಾ? ಫಸ್ಟ್ ಹೋಗಿ ನೋಡ್ಕೊಂಬನ್ನಿ. ಸಿಗ್ಲಿಲ್ವಾ? ನನ್ನ ಚಾನಲ್ಗೆ ಹೋಗಿ ಪ್ಲೇ ಲಿಸ್ಟಲ್ಲಿ ಸರ್ಚ್ ಮಾಡಿ ಅಷ್ಟೇ. ಆದಷ್ಟು ಪಾರ್ಟ್ 1ನಿಂದ ನೋಡೋಕೆ ಶುರು ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಒಳ್ಳೆ ಮನಸ್ಸಿಂದ ನನ್ನನ್ನು ಹರಸಿ ಹಾರೈಸೋ ನನ್ನೆಲ್ಲ ದೇವರುಗಳಿಗೆ ಸಾಷ್ಟಾಂಗ ನಮಸ್ಕಾರ. ನಾನು ನಿಮ್ಮ Rakshith Simha. ಲೈಫಲ್ಲಿ ನೀವು ಎಷ್ಟು ಸಲ ಬೇಕಿದ್ರೂ ಸೋತೋಗಿ, ಬಟ್ ನೆವರ್ ಗಿವ್ ಅಪ್. ಯಾಕಂದರೆ ಒಂದು ನೆನ್ಪಿಟ್ಕೊಳ್ಳಿ, ನೀವು ಸೋಲ್ತಾ ಇರೋದು ಬ್ಯಾಟಲ್, ವಾರ್ ಅಲ್ಲ. ನೀವು ಗಿವ್ ಅಪ್ ಮಾಡಿದ್ರೆ ನೀವು ಕಂಡಂಥ ಆ ಕನಸು ನನಸಾಗೆ ಉಳಿಯುತ್ತೆ. ಕಷ್ಟ ಬಂದಾಗ ಅಂತೆ ಗೊತ್ತಾಗೋದು ನಮ್ಮವ್ರು ಯಾರು ಅಂತ. ಕಷ್ಟನ ದಾಟಿ ಸುಖವಾಗಿರುವಾಗಲೇ ಗೊತ್ತಾಗೋದು ಮೂರ್ನು ಬಿಟ್ಟವ್ರು ಯಾರು ಅಂತ. ಜೀವನದಲ್ಲಿ ಗುರಿ ಇರೋರ್ಗೆ, ಹೊಸ್ದಾಗಿ ಏನಾದರೂ ಮಾಡ್ತೀನಿ, ಎಷ್ಟೇ ಕಷ್ಟ ಬರಲಿ ನಾನು ಸಾಧಿಸೇ ಸಾಧಿಸ್ತೀನಿ ಅನ್ನೋರ್ಗೆ ಒಂದು ಕಿವಿ ಮಾತು. ಹೊಸ ವರ್ಷದಿಂದ ಸ್ಟಾರ್ಟ್ ಮಾಡ್ತೀನಿ, ಮುಂದಿನ ತಿಂಗಳಿಂದ ಸ್ಟಾರ್ಟ್ ಮಾಡ್ತೀನಿ, ನಾಳೆ ಸ್ಟಾರ್ಟ್ ಮಾಡ್ತೀನಿ ಅನ್ನೋ ಮೈಂಡ್ ಸೆಟ್ ನಿಮ್ದಾಗಿದ್ರೆ ದೇವ್ರಾಣೆ ಹೇಳ್ತೀನಿ, ನಿಮ್ಮ ಕೈಯಲ್ಲಿ ಆಗಲ್ಲ. <laughs> ಫಸ್ಟ್ ಆ ಮೈಂಡ್ ಸೆಟ್ ನಿಮ್ಮ ಮೈಂಡಿಂದ ಕಿತ್ತು ಬಿಸಾಕಿ. ಇವತ್ತು ಇವಾಗಲೇ ಈ ಕ್ಷಣನೇ ಸ್ಟಾರ್ಟ್ ಮಾಡಿ. ಯಾವನ್ ಕೈಯಿಂದನೂ ನಿಮ್ಮ ಸಕ್ಸಸ್ನ ಕಿತ್ಕೊಳಕ್ಕಾಗಲ್ಲ ಗುರು. ಕೆಲವರು ಹೆಂಗ್ ಚೇಂಜ್ ಆಗ್ತಾರೆ ಅಂದ್ರೆ, ಅವ್ರು ಎಷ್ಟೇ ಕ್ಲೋಸ್ ಇರ್ಲಿ, ಅವರು ನಮ್ಮಿಂದ ಬಿಟ್ಟು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ರೆ ನಾವು ಮಾಡೋ ಪ್ರತಿ ಒಂದ್ರಲ್ಲೂ ತಪ್ಪು ಹುಡುಕ್ತಾರೆ. ರೀಸನ್ ಇಲ್ಲ ಅಂದ್ರೂ ಜಗಳ ಆಡ್ತಾರೆ, ಎಲ್ಲದನ್ನು ನೆಗೆಟಿವ್ ಆಗೇ ನೋಡ್ತಾರೆ. ಹೊಸ ನೀರ್ ಬಂದ್ಮೇಲೆ ಹಳೆ ನೀರ್ಗೆ ಎಲ್ಲಿರುತ್ತೆ ಜಾಗ ಅಲ್ವಾ? ನಾವು ಹುಡುಗರು ಹೆಂಗೆ ಅಂದ್ರೆ, ಯಾರನ್ ಬೇಕಾದ್ರೂ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನಂಬಿಡ್ತೀವಿ. ಇವಾಗಿನ ಕಾಲದಲ್ಲಿ ಯಾರು ನಂಬಿಸಿ ಕುತ್ತಿಗೆ ಕುಯ್ತಾರೋ ಅವರಿಗೆ ಬೆಲೆ ಜಾಸ್ತಿ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಗುರು. ಸಣ್ಣವರಿದ್ದಾಗ ಪ್ರೀತಿ ಜಾಸ್ತಿ ಮಾಡ್ತಿದ್ರಂತೆ, ದೊಡ್ಡವರಾದ್ಮೇಲೆ ಮೋಸ ಜಾಸ್ತಿ ಮಾಡ್ತಾರಂತೆ. ನಿಜಾನ? ಎಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆಯ್ತು, ಬಟ್ ಬೆಂಕಿ ಪಟ್ಟಣಕ್ಕಿನ್ನೂ 1 ರೂಪಾಯಿ ಇದೆ. ಯಾಕೆ ಹೇಳಿ ನೋಡೋಣ ಗುರು. ಬೆಂಕಿ ಹಚ್ಚೋರಿಗೆ ಯಾವತ್ತೂ ಬೆಲೆ ಜಾಸ್ತಿ ಆಗಲ್ಲ.
ರಿವೆಂಜ್, ನನ್ನ ಪ್ರಕಾರ ರಿವೆಂಜ್ ಅಂದರೆ ಯಾರೋ ಗುಂಪು ಕಟ್ಕೊಂಡು ಬಂದು ಹೊಡೆದೋದ್ರು ಅಂತ ವಾಪಸ್ ನಾವು ಒಂದು ಗುಂಪು ಹಾಕ್ಕೊಂಡೋಗಿ ಹೊಡೆಯೋದಲ್ಲ. ಯಾರಾದರೂ ಕಷ್ಟದಲ್ಲಿ ಹೆಲ್ಪ್ ಮಾಡಿದ್ರೆ ಅದನ್ನು ರಿವೆಂಜ್ ಆಗಿ ತಗೊಂಡು, ಅವ್ನು ಹೆಲ್ಪ್ ಮಾಡಿದಾನೆ, ನಾನು ಹೆಲ್ಪ್ ಮಾಡ್ತೀನಿ, ಬಟ್ ಬೇರೆಯವ್ರಿಗೆ, ಕಷ್ಟದಲ್ಲಿರೋರ್ಗೆ ಆ ಥರ ಮೈಂಡ್ಸೆಟ್ ಇಟ್ಕೊಂಡು ರಿವೆಂಜು, ಕಾಂಪಿಟೇಷನ್ನು, ವಾಟೆವರ್ ಈ ಥರ ಎಷ್ಟೋ ನೆಗೆಟಿವ್ ಥಾಟ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಕೊಂಡ್ರೆ
ಬದುಕು ಬಂಗಾರ.
ಒಂದ್ಸಾರಿ ದೇವ್ರು ಹೇಳದ್ನಂತೆ, ಬಿಸಿ ಪಾಯಸದಿಂದ ನಾಲಿಗೆ ಸುಟ್ಕೊಂಡ ಮಗು ಮೊಸರನ್ನ ಊದಿ ಊದಿ ಕುಡಿತಂತೆ. ದುರ್ಜನರ ಮೋಸಕ್ಕೆ ಒಳಗಾದವರು ಸಜ್ಜನರ ಸಂಘಕ್ಕೂ ಹೆದರಲ್ಪಡುತ್ತಾರಂತೆ. <laughs> ಕೃಷ್ಣಂ ವಂದೇ ಜಗದ್ಗುರು.
ಇಲ್ಲಪ್ಪ, ನಮ್ಮ ಸಲಗರ ಬಲ್ಗಡೆ ತ್ರಿಮೂರ್ತಿ ಥಿಯೇಟರ್. ಸ್ಲೈಡ್ ಲೆಫ್ಟ್ ಮಾಡಿದ್ರೆ ನಿಮಗೆ ಸಿಗೋದೇ ಇಲ್ಲಿ ಚಾಟ್ ಸ್ಟ್ರೀಟ್, ತಿಪಟೂರಿನ ಚಾಟ್ ಸ್ಟ್ರೀಟ್. ಸಲಗರ ಲೈಟ್ ಆನ್ ಮಾಡಿಲ್ಲ ಸರ್. Shri Raghavendra food point ಮತ್ತು ಜನಾರ್ದನ ಬೇಕ್ರಿ, ನಾಲ್ಕು ನಾಲ್ಕು ಅಂಗಡಿಗಳಾಗಿದೆ. ಟೀ ಕುಡ್ಕೊಂಡು, ಕಾಫಿ ಕುಡ್ಕೊಂಡು ಅಷ್ಟೇ ತಾನೇ, ಇನ್ನೇನು ಕುಡಿಯೋಕ್ಕಾಗುತ್ತೆ ನಾವು? ಲೆಮನ್ ಟೀ ಚೆನ್ನಾಗಿ ಮಾಡ್ತಾರೆ, ಟ್ರೈ ಮಾಡಿ.
ಯಾಕಲ ಲೈಟ್ ಆಫ್ ಮಾಡ್ಬಿಟ್ಟ ನಾವು.
ಅಲ್ವಾ? ಅಲ್ಲಿ ಹಾಕ್ಬಿಡು, ಅಲ್ಲಿ ಜಾಗ ಇದೆಯಾ? ಹಾಕ್ ಹಾಕ್, ಅಲ್ಲಿ ಹಾಕ್ಬಿಡು. ಇವ್ರನ್ನ ಎಲ್ಲ ನೋಡಿದೀನಲ್ಲ. Happy married life. ಈ ಕಣ್ಣಿಡಿಬೇಕು, ನಂಗೆ ಗೊತ್ತಿಲ್ಲ. Happy married life. ಏನ್ ಸರ್, ಮದುವೆ ಕರ್ದಿಲ್ಲ? ಸೂಗೂರು Rakshith Simha, ಇವಾಗ ಗೊತ್ತಾಯ್ತಾ?
ಏನ್ ಹಿಂಗೆ?
ಹಂಗೆ ಈ CHIKKAMAGALUR ಹೋಗಿದ್ವಿ.
ಇವಾಗ್ಲಾ?
ಇವಾಗ ಬಂದ್ವಿ, ಆಯ್ತು ಮುಗೀತು. ರಿಸೆಪ್ಷನ್ ಏನಿಲ್ಲ, ನಾವು ಊಟ ಮಾಡೋ ತಪ್ಪಲ್ಲ ಇವಾಗ.
ಎಣ್ಣೆನೆ ಹೊಡ್ತೀನಿ.
ಸರಿ.
ಸರಿ ಆಯ್ತು ಮಗ.
ಓಯ್, ಲೈಟ್ ಆಫ್ ಮಾಡಲ್ಲ, ಟೀ ಎತ್ಕೋ.
ಏನ್ ಕುಡಿತೀಯ ಮಚ್ಚ?
ಕಾಫಿ ಹೇಳಪ್ಪ ಸಾಕು.
ನಿಮ್ಗೆ ಕಾಫಿ ಕುಡಿತೀಯಾ? Coffee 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 ಹೂವನ್ನು ಮೂರು ಕಾಫಿ ಹೇಳ್ತೀನಿ, ಅವ್ನು ಕೇಳೋಷ್ಟಿಲ್ಲ.
ಹಾ, ಕಾಫಿನೇ.
ಮೂರು ಸಲಗರ.
ಪೇ ಆಗಿದೆ.
ಹೋಗದಾ?
ಚುರ್ಮುರಿ ಎಲ್ಲ ಹೊಡಿಯನಪ್ಪ.
ಹಾ, ನನಗ್ ಬೇಡ, ನೀವು ಅದ್ ನಡ್ರಿ, ಎಲ್ಲಿ ಹೋಗೋದ?
ಅಲ್ಲೆಲ್ಲ ಚುರ್ಮುರಿ ಇತ್ತಲ್ಲ. ಬರ್ರಿ, ನಾವೇನ್ ಸುಮ್ನೆ ಲೈಟ್ ಆಗಿ ಒಂದ್ ಟೇಸ್ಟ್ ನೋಡೋಣ.
ರೈಟಾ? This is the food street of Tiptur. ಜಿಮ್ಗೆ ಹೋಗೋರೆಲ್ಲ ಇಲ್ಲಿ ಬರಕ್ ಹೋಗ್ಬೇಡಿ, ಫುಲ್ ಟೆಂಪ್ಟ್ ಆಗಿ ಹೋಗ್ಬಿಡ್ತೀರಾ. ಜಿಮ್ಗೆ ಹೋಗೋರು, ಡಯಟ್ ಮಾಡೋರು. ನಮ್ಮ ಕಾಫಿ ನಾಡು ಚಂದು ಅವ್ರನ್ನ ಕರೆಸ್ಬೇಕು, ಸ್ವಲ್ಪ ಅಂಶಕ್ಕೆ ಪೇಂಟ್ ಹೊಡಿಬೇಕಾಗಿತ್ತು. ಇವರಂತೂ ಮಾಡಲ್ಲ ಪಾಪ, ಅವ್ರಿಗನ್ನಾದ್ರೂ ಮಾಡುತ್ತೆ. ಸಿಗ್ನಲ್ ಕೊನೆಗೂ ಬಿತ್ತು. ಗ್ಯಾಪಲ್ಲಿ ಒಂದು ಅಂಗಡಿ ತೋರಿಸ್ತೀನಿ ನೋಡಿ ಇಲ್ಲಿ. ಇಲ್ಲಿ ಯಾರ್ಯಾರು ಇಡ್ಲಿ ತಿಂದಿದ್ದೀರಾ? ಸೈಕ್ ಆಗಿರುತ್ತೆ, ಟ್ರೈ ಮಾಡಿ. ನಾನು ತಿಪಟೂರಿಗೆ ಬಂದ್ರೆ ನಮ್ಮ ಮನೆಗೆ ಹೇಳ್ತೀನಿ ಊಟ ಬೇಡ ಅಂತ, ಯಾಕೆಂದ್ರೆ ಇಲ್ಲಿ ಬಂದು ತಿಂತೀನಿ. ಇವಾಗ ನಿಮಗೆ ನಾವಿರೋದು ಪೈ ಹೋಟೆಲ್ ಸರ್ಕಲ್, ಇದೇ railway station road of Tiptur. Kalpataru ನಾಡು, ತಿಪಟೂರು ನಮ್ಮ ಬೀಡು, ಬಾ ಮಗ ಬ್ಯಾಂಡು ಬಜೆ ಮಾಡೋಣ, ಕಲ್ಪತರು ಹಬ್ಬ ಶುರು ಮಾಡೋಣ. ಗಿರಿಯಾಸ್ ಆಗಿದೆ ಅಣ್ಣ, ಹೋಗಣ್ಣ ಕ್ರೆಟ ಅಣ್ಣ.
ಹಿಂಗೇ ಸ್ಟ್ರೈಟ್ ಹೋದ್ರೆ ಏನಂತ ಬರುತ್ತೆ ಹೇಳಿ? ಕೈ ನೋವು ಬರುತ್ತೆ, ರೈಲ್ವೆ ಸ್ಟೇಷನ್ ಬರುತ್ತೆ. ಬಟ್ ನಾವು ಕಿಟಕಿ ಖಾರ ತಿನ್ಬೇಕು ಸರ್. ಇವರು ಚಿರುಮುರಿ ಕಿಟಕಿ ಖಾರ, ಕಿಟಕಿ ಖಾರ ಇಷ್ಟೊತ್ತಿನಲ್ಲಿ ತೆಗ್ದಿರಲ್ಲ. ನೋಡೋಣ ಅವ್ರಿಗೇನಂತೆ. ಚೆನ್ನಾಗಿ ತೆಗ್ದಿದೆ. <laughs> ಅವ್ರಿಗೆ ಚಿರುಮುರಿನೂ ಇಲ್ಲ, ಕಿಟಕಿ ಖಾರನೂ ಇಲ್ಲ, ಪಾಪ ಬೇಸತ್ತು ಹೋಗ್ಬಿಟ್ಟವ್ರೆ. ಇನ್ನು ದೂರ ಹೋಗ್ಬೇಕು. ಯಾಕೆ ಹಿಂಗಾಡ್ತವ್ರೆ ಇವರು? ನಿಮಗೆ ಲಕ್ಕೇ ಇಲ್ಲ ಕಣ್ರ. ನಡ್ರಿ, ನಿಮ್ ಪುಣ್ಯಕ್ಕೆ ಆ ಚಿರುಮುರಿ ತಿನ್ನೂರಂತೆ. ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ನಾವು ನೋಡದೆ ಇಲ್ದಿರೋ ದಾರಿಗಳೇ ಇಲ್ಲ. ಹೇಳ್ಬೇಕು ಅಂದ್ರೆ ತಿಪಟೂರಲ್ಲಿ ಯಾವಾಗಲೂ ಇರ್ತಾರೆ ಇವರು. ಬಟ್ ದಾರಿಗಳು ಗೊತ್ತಿರೋದು ನನಗೆ. ನಮ್ಮ ತಿಪಟೂರು ನಮ್ಮ ಹೆಮ್ಮೆ. ನಮ್ಮ ತಿಪಟೂರು ತಾಲೂಕಿನ ಊರು ಸೂಗೂರು, ನಮ್ಮ ಊರು ನಮ್ಮ ಹೆಮ್ಮೆ. ಇಲ್ಲಿ ಚಿರುಮುರಿ ಚೆನ್ನಾಗಿ ಮಾಡ್ತಾರೆ, ಏನೇನೋ ವೆರೈಟೀಸ್ ಆಫ್ ಫುಡ್ ಮಾಡ್ತಾರೆ. ನೋಡೋಣ ಏನೇನು ಮಾಡ್ತಾರೆ ಅಂತ. ತಿಂದ್ರಪ್ಪ,
ಗೋಬಿ ಚೆನ್ನಾಗಿರುತ್ತಾ?
ನನಗೆ ಬೇಡ, ನಿಮ್ಗೆ ಏನು ಬೇಕು ಎಂಜಾಯ್ ಮಾಡಿ ತಿಂದು.
ಗೋಬಿ ಪಾಲಕ್ ಗೋಬಿ.
ಬೇಗ ಹೋಗ್ರಿ, ನಿಧಾನಕ್ಕೆ ಹೋಗ್ರಿ, ಹುಷಾರಾಗಿ. ಯಾರು ಓಡಿಸೋದು? ಹುಷಾರಾಗಿ ಹೋಗಿ ಫೋನ್ ಮಾಡ್ರಿ.
ಬ್ಲೂಟೂತ್ ಅಲ್ಲಿ ಬ್ಯಾಗ್ ಒಳಗೆ ಐತೆ,
ಏನೋ ನಿಂದು?
ಕೂಡ ನಿಂದ ಕನೆಕ್ಟ್ ಮಾಡ್ಕೊಂತೀನಿ. ನಿಂದ ಹಾಡೇ ಕೇಳಿಲ್ಲ ಒಂದು.
ಏನಕ್ಕೆ?
ಹಾಡ್ ಕೇಳಕ್ಕೆ.
ಅಲ್ಲ ಕಣ, ನಿನ್ ಫೋನ್ ಬಂದ್ರೆ ಗಾಡಿ ನಿಲ್ಸಿ ಕರಿ, ಹೆಲ್ಮೆಟ್ ತೆಗೆದು ಒಳಗಡೆ ಸ್ಕಾರ್ಫ್ ತೆಗೆದು ಫೋನ್ ಹಿಡ್ಕೊಂಡ್ ಮಾತಾಡ್ತೀಯ ಬುದು ಅಂತ.
ಬ್ಲೂಟೂತ್ ಐತ್, ಬ್ಯಾಗ್ ಅಲ್ಲಿ ಬಿದ್ದೈತ್ಲಿ.
ಬ್ಯಾಗಲ್ಲಿ ಇಡಕ್ ತಗೊಂಬಂದಿದ್ಯಾ?
ಆ ಟೈಟ್ ಅದು. ಅದು ಟೈಟ್ ಐತೆ, ಹೆಲ್ಮೆಟ್ ಒಳಗ್ ಕೊಡಲ್ಲ.
ನಾನು ಅಲ್ಲಿ ಕಾಲ್ ಮಾಡ್ದಲ್ಲ, ಎಲ್ಲಿ ಯಾವ್ದೋ ಲಿಂಗದಳ್ಳಿ ಹತ್ರ ಸೈಡ್ಗೆ ಹಾಕ ಮಾತಾಡ್ತವನೆ.
ಸೈಡ್ ಹಾಕೊಂಡೆ ಮಾತಾಡೋದು.
ಒಂದು ಟ್ಯಾಪಲ್ಲಿ ಮಾತಾಡಬೇಕು, ಹೆಲ್ಮೆಟ್ ತೆಗಿಬಾರ್ದು, ಗಾಡಿನ ನಿಲ್ಲಿಸಬಾರ್ದು, ಅದಕ್ಕೆಲ್ಲ ಟೈಮ್ ವೇಸ್ಟ್ ಮಾಡಬಾರ್ದು, ಇಲ್ಲ ಎಟ್ಲೇಬಾರ್ದು.
ಏ, ಆ ಗ್ಲೌಸ್ ಅಲ್ಲಿ ಗ್ಲೌಸ್ ಹಾಕೊಂಡ್ ಫೋನು ಪಿಕ್ ಮಾಡಕ್ಕಾಗಲ್ಲ. ಬ್ಲೂಟೂತ್ ಪ್ಲಸ್.
ಯಪ್ಪ, ಸೈಡ್ ಸೈಡ್
ಇಲ್ಲ ಹೋಗಿಲ್ಲ. ಆ ಬ್ಲೂಟೂತ್ ಕೊಡಿ.
ಹುಷಾರಾಗಿ ಹೋಗಿ ಕಾಲ್ ಮಾಡ್ರಿ. ಎಷ್ಟೊತ್ತಾಗುತ್ತೆ ಹೋಗೋದು? Half an hour. ಹುಷಾರು, ಬಾಯ್ ಬಾಯ್ ಬಾಯ್.
ಓಕೆ, ಪೋತಮ್ಮ. ತಿಪಟೂರಿನ ದೊಡ್ಡಪೇಟೆ ರೋಡ್. ಸೂಗೂರಿಗೆ ಸುಸ್ವಾಗತ. ಈಗ ನಾನೇ ಸ್ವಾಗತ ಮಾಡ್ಕೋಬೇಕು. ಇದೇ ನೋಡ್ರಪ್ಪ ನಮ್ಮೂರು. ನಮ್ಮೂರು ಒಂಥರ ಫೇಮಸ್, ಒಂದು ಗಾದೆ ಇದೆ ನಮ್ಮೂರು ಸೂಗೂರಲ್ಲಿ. ಸೂಗೂರಲ್ಲಿ ಬದುಕ್ದವನು ಪ್ರಪಂಚದ ಯಾವ ಮೂಲೆಗೆ ಹೋದ್ರೂ ಬದುಕ್ತಾನೆ ಅಂತ. ಯಾಕೆಂದ್ರೆ ಇಲ್ಲಿ ಒಂದು ದಿವಸಲ್ಲೇ ಸಾಲಲ್ಲ ಹೇಳಿದ್ರೆ. ಇಲ್ಲಿ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಒಳ್ಳೆಯವ್ರು ಏನ್ ಮಾಡ್ತಾರೆ, ನಾನು ಮಾಡೋ ಒಳ್ಳೇದ್ರ ಬಗ್ಗೆ ಮಾತಾಡ್ತಾರೆ. ಕೆಟ್ಟವ್ರು ಏನ್ ಮಾಡ್ತಾರೆ, ನಾನು ಮಾಡಿದ್ದನ್ನ ಕೆಟ್ಟದಾಗಿ ಮಾತಾಡ್ತಾರೆ ಅಷ್ಟೇ. ಚಿಕ್ಕ ಎಕ್ಸಾಂಪಲ್ ಕೊಟ್ಟೆ ನಮ್ಮ ಸೂಗೂರ್ದು. Okay, finally I will here ಮಾ. Completely successful trip. ಅಪ್ಪಾ.
ಅಷ್ಟೇ.